Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ಮೇಷರಾಶಿ ಓವರ್ವ್ಯೂ. ಇವತ್ತು ನೀವು ನಿಮ್ಮವರು ನಿಮಗೋಸ್ಕರ ಮಾಡುವ ಸಹಾಯವನ್ನು ನೋಡುತ್ತೀರಿ. ಅವರ ಸಣ್ಣ ಸಣ್ಣ ಪ್ರಯಾಸವು ನಿಮ್ಮ ಹೃದಯವನ್ನು ತಾಕುತ್ತದೆ. ಅವರ ಸಹಾಯ ಹಾಗೂ ಅವರ ಪ್ರೀತಿಯ ಕಾರಣ ನೀವು ಅವರಿಗೆ ಆಭಾರಿಯಾಗುವಿರಿ. ಅವರು ಮಾಡುವ ಸಹಾಯ ಸಣ್ಣದಾಗಿರಲಿ ಅಥವಾ ದೊಡ್ಡದಾಗಿರಲಿ, ನೀವು ಅವರಿಗೆ ಧನ್ಯವಾದಗಳನ್ನು ಹೇಳುವುದನ್ನು ಮರೆಯಬೇಡಿ. ಮೇಷರಾಶಿ ರೋಮಾನ್ಸ್. ಇಂದು ನೀವು ನಿಮ್ಮ ರೋಮ್ಯಾನ್ಸ್ನಿಂದ ನಿಮ್ಮ ಸಂಗಾತಿಯನ್ನು ತೃಪ್ತಿಪಡಿಸಿ. ನೀವು ಒಬ್ಬರೇ ಇದ್ದರೆ ಹೊರಗೆ ಬಂದು ಜನಗಳ ಜೊತೆ ಸೇರಿ. ಹೀಗೆ ಯೋಚಿಸಿರಿ, ನೀವು ನಿಮ್ಮ ಪ್ರೇಮದ ಭಾವನೆಯನ್ನು ಯಾವ ತರಹದಲ್ಲಾದರೂ ವ್ಯಕ್ತಪಡಿಸುತ್ತೀರಾ ಎಂದು. ಮೇಷರಾಶಿ ಕರಿಯರ್. ಇಂದು ನೀವು ಕೆಲಸಕ್ಕೆ ಸಂಬಂಧಿಸಿದ ಯಾತ್ರೆಗೆ ಹೋಗಬಹುದು. ಇದು ನಿಮ್ಮೆಲ್ಲ ಸಹಕರ್ಮಿಗಳಿಗೆ ಆನಂದದ ಸಮಯ. ಈ ಸಮಯದಲ್ಲಿ ನೀವು ಅವರನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬಲ್ಲಿರಿ. ಆದರೆ ನೆನಪಿನಲ್ಲಿ ಇಡಿ, ನಿಮ್ಮ ವ್ಯವಹಾರದ ಮೇಲೆ ನಿಮ್ಮ ಅಧಿಕಾರಿಗಳ ಕಣ್ಣಿದೆ ಎಂದು. ಮೇಷರಾಶಿ ಫೈನಾನ್ಸ್. ನಿಮಗೆ ವ್ಯವಹಾರದಲ್ಲಿ ವೃದ್ಧಿಯಾಗಿದೆ, ಆದರೆ ನೀವು ಅದರ ಅನುರೂಪವಾಗಿ ಹೆಚ್ಚು ಚುರುಕಾಗಿ ಕೆಲಸ ಮಾಡಲು ಆಗುತ್ತಿಲ್ಲ. ಆದರೆ ನಿಮ್ಮ ಕಡೆಯಿಂದ ಸದ್ಯಕ್ಕೆ ಇದ್ದ ಗಟ್ಟಿಯಾದ ಹೆಜ್ಜೆಯಿಂದ ನೀವು ಧನ್ಯವಾದಕ್ಕೆ ಪಾತ್ರವಾಗುವಿರಿ. ಈ ದಿನಗಳಲ್ಲಿ ನೀವು ನೋವು ಅಥವಾ ಶರೀರದಲ್ಲಿ ಉರಿಯಾಗುವಂತಹ ಅನುಭವ ಮಾಡಬಹುದು. ನೀವು ನಿಮ್ಮ ಕೆಲಸವನ್ನು ಚುರುಕು ಮಾಡಿ ನಿಮ್ಮ ಬ್ಯಾಂಕ್ ಅಕೌಂಟ್ ಹಣದಿಂದ ತುಂಬಿರುವುದನ್ನು ತಿಳಿದರೆ ನಿಮಗೆ ಸಂತೋಷವಾಗುವುದು. ಮೇಷರಾಶಿ ಹೆಲ್ತ್. ಇಂದು ನೀವು ಶಾಂತಿಯನ್ನು ಹುಡುಕುವಿರಿ. ಈ ಶಕ್ತಿಯ ಭಾವನೆ ನಿಮಗೆ ಆತ್ಮಬಲ ನೀಡುವುದು. ಅದರಿಂದ ನೀವು ಬೇರೆಯವರನ್ನು ಸಂತೋಷವಾಗಿಡಬಲ್ಲಿರಿ. ಆದ್ದರಿಂದ ನೀವು ಇದನ್ನು ನಿರಂತರವಾಗಿ ಹುಡುಕಲು ಸಮಯ ಹೇಗೆ ಇದ್ದರೂ ಸರಿ ಪ್ರಯತ್ನಿಸಿ. ನಿಮ್ಮ ಆರೋಗ್ಯಪೂರ್ಣ ಮೆದುಳು ನಿಮಗೆ ಒಳ್ಳೆಯ ಅಂದರೆ ಆರೋಗ್ಯವಂತ ಶರೀರ ನೀಡುವುದರಲ್ಲಿ ಸಹಾಯ ಮಾಡುತ್ತದೆ. ವೃಷಭ ರಾಶಿ ಓವರ್ವ್ಯೂ. ಉನ್ನತ ಅಧಿಕಾರಿ ನಿಮ್ಮ ದಾರಿಯಲ್ಲಿ ತಡೆಯಲು ಇರಿಸಬಹುದು, ಆದರೆ ನೀವು ನಿಮ್ಮ ದಾರಿಯಲ್ಲಿಯೇ ನಿಶ್ಚಯವಾಗಿ ಇರಿ ಹಾಗೂ ಮುಂದೆ ಹೋಗುವುದನ್ನು ನಿಲ್ಲಿಸಬೇಡಿ. ಈ ಸಮಯ ಬೇಗ ಕಳೆದು ಹೋಗುತ್ತದೆ ಮತ್ತು ನಿಮ್ಮ ಕೆಲಸಗಳನ್ನು ಸರಿಯಾದ ಸಮಯದಲ್ಲಿ ಮಾಡಿಸಿಕೊಳ್ಳುವಿರಿ. ಆದರೆ ನೀವು ಏನೇ ಆದರೂ ನಿಮ್ಮ ಲಕ್ಷ್ಯವನ್ನು ಪಡೆಯುವ ಆಸೆಯನ್ನು ಬಿಡಬೇಡಿ. ವೃಷಭ ರಾಶಿ ರೋಮಾನ್ಸ್. ಇಂದು ನಿಮಗೆ ಈ ರೀತಿಯ ವ್ಯಕ್ತಿಯ ಜೊತೆ ಭೇಟಿಯಾಗುತ್ತದೆ. ಅವರು ಮುಂದೆ ನಿಮ್ಮ ಪ್ರೇಮ ಸಂಬಂಧಗಳಾಗುತ್ತಾರೆ. ನಿಮ್ಮ ಜೀವನದಲ್ಲಿ ರೋಮಾನ್ಸ್ನ ಲಕ್ಷಣಗಳು ಇವೆ. ವೃಷಭ ರಾಶಿ ಕರಿಯರ್. ಇಂದಿನ ದಿನ ಈ ರೀತಿಯ ಸಂಕೇತ ನೀಡುತ್ತಾ ಇದೆ. ಅದೇನೆಂದರೆ, ಯಾವ ವ್ಯಕ್ತಿ ಜೀವನ ಪರ್ಯಂತ ಹೊಸ ಅವಕಾಶಕ್ಕಾಗಿ ಕಾಯುತ್ತಿದ್ದಾರೆ ಅವರಿಗೆ ಜ್ಯೋತಿಷಿಯಿಂದ ಸರಿಯಾದ ಸಲಹೆಯು ದೊರೆಯುತ್ತದೆ. ಈ ಸಲಹೆಯಿಂದ ನೀವು ನಿಮ್ಮ ಭವಿಷ್ಯವನ್ನು ಸರಿಯಾದ ದಾರಿಯಲ್ಲಿ ಸವಾರಿ ಮಾಡಿಸಿ. ನೀವು ನಿಮಗೋಸ್ಕರ ಒಳ್ಳೆಯ ಸಲಹಾಕಾರರನ್ನು ಹುಡುಕಿಕೊಳ್ಳಿ. ನೀವು ನೋಡಿ ಯಾವ ರೀತಿ ಅವರ ಸಲಹೆಗಳು ನಿಮಗೆ ಸಹಾಯವಾಗುತ್ತವೆ ಎಂದು. ವೃಷಭ ರಾಶಿ ಫೈನಾನ್ಸ್. ಮನೆಯನ್ನು ಅಲಂಕರಿಸಿದಂತೆ ಆಗುವುದು ಅಥವಾ ಮನೆ ಹೊಸದಂತೆ ಅನ್ನಿಸುವುದು.
ಇದಕ್ಕೆ ಇದು ಸರಿಯಾದ ಸಮಯ, ಈಗಲೇ ಖರೀದಿಸಿ ಬಿಡಿ. ಮನೆಯ ಅಲಂಕಾರಕ್ಕೆ ಒಳ್ಳೊಳ್ಳೆಯ ವಸ್ತುಗಳನ್ನು ನೋಡಿ ಹಾಗೂ ನಿಮ್ಮಿಷ್ಟದ ಪ್ರಕಾರ ಖರೀದಿಸಿ. ಇದರಿಂದ ನಿಮಗೆ ಮನೆಯಲ್ಲಿ ತಾಜಾತನದ ಅನುಭವವಾಗುವುದು. ಆದರೆ ಖರ್ಚಿನ ವಿಷಯದಲ್ಲಿ ಹೆಚ್ಚು ಖರ್ಚು ಮಾಡುವುದರಿಂದ ಹಣದ ಕೊರತೆಯು ಕಾಣಿಸಬಹುದು. ವೃಷಭ ರಾಶಿ ಹೆಲ್ತ್. ಇಂದು ನಿಮಗೆ ಅನಿಸುತ್ತದೆ ನೀವು ತುಂಬ ಸಮಯವನ್ನು ಕುಳಿತುಕೊಂಡು ಮಾಡುವಂತಹ ಕೆಲಸದಲ್ಲಿ ಕಳೆಯುತ್ತಿರುವಿರಿ ಹಾಗೂ ಅದರ ಪರಿಣಾಮ ನಿಮ್ಮ ಶರೀರ ಅನುಭವಿಸುತ್ತಿದೆ ಎಂದು ನೀವು ಎಂದಿಗೂ ಯೋಚಿಸಿಯೇ ಇಲ್ಲವೆನಿಸುತ್ತದೆ. ಆದರೆ ನಿಮಗೆ ಸ್ವಲ್ಪ ನೋವಾಗಬಹುದು. ಈಗ ಆ ಸಮಯ ಬಂದಿದೆ, ನೀವು ಎದ್ದು ಜಿಮ್ಗೆ ಹೋಗಬೇಕು. ಇದರಿಂದ ನಿಮ್ಮ ಜೀವನ ಚೆನ್ನಾಗಿ ಅನಿಸುವುದು. ಮಿಥುನ ರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಸಂಪ್ರೇಷಣ ಕಲೆಯನ್ನು ಉಪಯೋಗಿಸಿಕೊಂಡು ನಿಮ್ಮ ಅಕ್ಕಪಕ್ಕದ ಜನರ ನಡುವೆ ಇರುವ ಒಡಕನ್ನು ಕಡಿಮೆ ಮಾಡಬೇಕು. ನೀವು ಆ ಜಗಳದ ಭಾಗವಲ್ಲದಿದ್ದರೂ ಅದನ್ನು ಬಗೆಹರಿಸಲು ನಿಮ್ಮನ್ನು ಸಂಧಾನಕಾರನ ರೂಪದಲ್ಲಿ ಕರೆಯಬಹುದು. ನೀವು ಯಾರ ಪ್ರಭಾವಕ್ಕೂ ಒಳಗಾಗದೆ ಸತ್ಯದ ಪರವಾಗಿ ಮಾತನಾಡುವಿರಿ. ಇದನ್ನು ನೋಡಿ ನಿಮ್ಮ ಸಹಕರ್ಮಿಗಳು ನಿಮ್ಮಿಂದ ಹೆಚ್ಚು ಪ್ರಭಾವಿತರಾಗುವರು. ಮಿಥುನ ರಾಶಿ ರೋಮಾನ್ಸ್. ಇಂದು ನೀವು ನಿಮ್ಮ ಪ್ರೀತಿಯನ್ನು ನಿಮ್ಮ ಸಂಗಾತಿಯ ಎದುರುಗಡೆ ಪ್ರಕಟಪಡಿಸಿ. ಮಿಥುನ ರಾಶಿ ಕರಿಯರ್. ನೀವು ಹೋಟೆಲ್ ಅಥವಾ ಸೇವೆಯ ಕ್ಷೇತ್ರದಲ್ಲಿದ್ದರೆ ಆಗ ನಿಮಗೆ ಇಂದು ಶುಭ ದಿನವಾಗಿದೆ. ಈ ಅವಸರವು ನಿಮಗೆ ಈಗ ಲಾಭದಾಯಕವಲ್ಲದೆ ಇರಬಹುದು, ಆದರೂ ಮುಂದೆ ಇದರ ಲಾಭ ಸಿಗುತ್ತದೆ. ಮುಂದೆ ನಿಮಗೆ ಅನಿಸುತ್ತದೆ ಇದರಿಂದ ನನಗೆ ಲಾಭವಾಯಿತು ಎಂದು. ಒನ್ ಫೋರ್ ತ್ರೀ ಜೀರೋ. ಇಂದು ಸೃಜನಾತ್ಮಕವಾದ ಪ್ರತಿಭೆಯ ಲಾಭವನ್ನು ರಂಗಕರ್ಮಿಯು ಪಡೆಯುತ್ತಾರೆ. ಅವರಿಗೆ ಅವರ ಶ್ರೇಷ್ಠವಾದ ಸಮಯವು ನಡೆಯುತ್ತಾ ಇದೆ. ಈ ಅವಸರವನ್ನು ಚಿರಕಾಲ ಇಟ್ಟುಕೊಳ್ಳಲು ನಿಮಗೆ ತುಂಬ ಕಷ್ಟಪಡಬೇಕಾಗುತ್ತದೆ. ಆತ್ಮವಿಶ್ವಾಸ ಮತ್ತು ನಿರಂತರೆಯಿಂದ ನೀವು ನಿಮ್ಮ ಇಷ್ಟದ ಪರಿಣಾಮವನ್ನು ಪಡೆಯುತ್ತೀರಿ. ಮಿಥುನ ರಾಶಿ ಫೈನಾನ್ಸ್. ನಿಮ್ಮ ಶ್ರಮದ ಫಲವಾಗಿ ನಿಮ್ಮ ಆರ್ಥಿಕ ಸ್ಥಿತಿ ಗಟ್ಟಿಯಾಗಿ ಇರುವುದು ಮತ್ತು ನಿಮ್ಮ ಸಫಲತೆಯನ್ನು ಹಾಗೇ ಮಾಡಲು ಪ್ರೇರೇಪಿಸುವುದು. ಆದ್ದರಿಂದ ನಿಮ್ಮ ರೀತಿಗಳನ್ನು ಬೇರೆಯವರಿಗೂ ಹಂಚಿ, ಇದರಿಂದ ಅವರಿಗೂ ಲಾಭವಾಗಲಿ. ನೀವು ಇದನ್ನು ನಿಮ್ಮ ಹತ್ತಿರವೇ ಇಟ್ಟುಕೊಳ್ಳಬಾರದು. ನಿಮ್ಮ ಟಿಪ್ಸ್ಗಳನ್ನು ಬೇರೆಯವರಿಗೆ ಹಂಚಿ, ಅದರಿಂದ ಅವರಿಗೂ ಒಳ್ಳೆಯದಾಗುವುದು. ಮಿಥುನ ರಾಶಿ ಹೆಲ್ತ್. ಇಂದು ನೀವು ನಿಮ್ಮ ಪರಿವಾರದವರ ಒಳ್ಳೆಯ ಆರೋಗ್ಯಕ್ಕಾಗಿ ಚೆಕಪ್ ಮಾಡಿಸಿ. ಅವರು ಸರಿಯಾಗಿ ಇದ್ದರೂ ಒಮ್ಮೆ ಚೆಕಪ್ ಮಾಡಿಸಿ. ಇಂದು ಅವರು ನೋವಿನಿಂದ ಅಥವಾ ಯಾವುದಾದರೂ ಕಾಯಿಲೆಯಿಂದ ತೊಂದರೆ ಪಡಬಹುದು. ಇಂದು ಅವರು ತಾಜಾ ಗಾಳಿ ಪಡೆದುಕೊಳ್ಳಲು ಹೊರಗೆ ಕರೆದುಕೊಂಡು ಹೋಗಿ, ಅವರು ಬೇಗ ಸರಿಯಾಗುತ್ತಾರೆ. ನೀವು ಅವರಿಗೋಸ್ಕರ ಅಂದರೆ ಅವರ ಚೆಕಪ್ಗಾಗಿ ಸಮಯ ಕಳೆದಿದ್ದಕ್ಕೆ ನಿಮಗೆ ಸಂತೋಷವಾಗುವುದು. ಕರ್ಕರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಮನೆಯವರು ಅಥವಾ ಸ್ನೇಹಿತರ ಜೊತೆ ಇರುವ ಸಂತೋಷವನ್ನು ಅನುಭವಿಸುತ್ತೀರಿ. ಅದರಿಂದ ನಿಮ್ಮ ಮನೆ ಸಂತೋಷಮಯ ವಾತಾವರಣದಿಂದ ತುಂಬಿಕೊಂಡಿರುವುದು. ತುಂಬ ದಿನಗಳಿಂದ ನಿಮ್ಮ ಮನೆಯಲ್ಲಿ ನಡೆಯುತ್ತಿರುವ ಜಗಳದಿಂದ ನೀವು ಮುಕ್ತಿಯನ್ನು ಪಡೆಯುವಿರಿ.
ಇಂದು ನೀವು ನಿಮ್ಮ ಕೆಲವು ನೆಂಟರುಗಳು ನಿಮ್ಮ ಮನೆಗೆ ಬರಬಹುದು. ಇಂದು ನಿಮ್ಮ ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕದ ವಾತಾವರಣ ನಿಮಗೆ ಸಂಪೂರ್ಣತ್ವದ ಅನುಭವ ಮೂಡಿಸುತ್ತದೆ. ಕರ್ಕರಾಶಿ ರೋಮಾನ್ಸ್. ಇಂದಿನ ದಿವಸವು ನಿಮ್ಮ ಪ್ರೀತಿಗೆ ಒಳ್ಳೆಯ ಸಂಕೇತವನ್ನು ತರುವುದು. ಒಬ್ಬೊಂಟಿಗರಿಗೆ ನಿಮ್ಮ ಜೊತೆಗಾರರೊಂದಿಗೆ ಭೇಟಿಯಾಗುವುದು. ಆದರೆ ಮೊದಲೇ ನೀವು ಯಾವುದಾದರೂ ಸಂಬಂಧದಲ್ಲಿದ್ದರೆ ನೀವು ಇಂದು ತಿಳಿಯುವಿರಿ ನಿಮ್ಮ ಜೊತೆಗಾರ ನಿಮ್ಮನ್ನು ಎಷ್ಟು ಪ್ರೀತಿಸುತ್ತಾನೆಂದು. ನೀವು ಅವರಿಗೆ ಬಹಳ ಪ್ರೀತಿ ಕೊಡಲು ಪ್ರಯತ್ನಿಸಿ. ಕರ್ಕರಾಶಿ ಕರಿಯರ್. ನೀವೇನಾದರೂ ಫಾರ್ಮಸಿಗೆ ಸಂಬಂಧಿಸಿದ ಕ್ಷೇತ್ರದಲ್ಲಿದ್ದರೆ ನಿಮಗೆ ವಿದೇಶಿ ಸಫಲತೆಯ ಯೋಗವು ತುಂಬಾ ಚೆನ್ನಾಗಿದೆ. ನೀವು ಈ ಅವಸರದ ಲಾಭವನ್ನು ಪಡೆಯಬೇಕಿದೆ. ನೀವು ಮೊದಲೇ ಇದರ ಲಾಭವನ್ನು ಪಡೆದಿದ್ದರೂ ಈ ಬಾರಿ ಅದು ರೋಚಕವಾಗಿರುತ್ತದೆ. ನೀವು ಈ ರೀತಿಯಾಗಿ ಯೋಚಿಸಿ, ನಿಮ್ಮ ಜೀವನ ಪರ್ಯಂತ ಕ್ಷೇತ್ರವು ತುಂಬಾ ಚೆನ್ನಾಗಿದೆ ಎಂದು. ಕರ್ಕರಾಶಿ ಫೈನಾನ್ಸ್. ನೀವು ಬಿಸಿನೆಸ್ನಲ್ಲಿ ಇದ್ದರೆ ಇಂದಿನ ದಿನ ನಿಮಗೆ ಭಾಗ್ಯಶಾಲಿಯಾಗಿದೆ. ಹೊಸವರಿಗೆ ಹೊಸ ಹೊಸ ಒಳ್ಳೆಯ ಅವಕಾಶಗಳು ದೊರೆಯುವವು ಹಾಗೂ ನೀವು ಮೊದಲೇ ಇದರಲ್ಲಿ ಇದ್ದರೆ ಇರುವ ಕೆಲಸಗಳು ತುಂಬಾ ಚೆನ್ನಾಗಿ ನಡೆಯುವವು. ಕರ್ಕರಾಶಿ ಹೆಲ್ತ್. ಏನಾದರೂ ಕೆಟ್ಟದ್ದನ್ನು ತಿನ್ನುವುದರಿಂದ ಇಂದು ನಿಮಗೆ ಹೊಟ್ಟೆ ನೋವು ಆಗಬಹುದು. ಅದರ ಸ್ವಾದ ಮತ್ತು ಹೊಟ್ಟೆ ತುಂಬ ಊಟವಾದ ತಕ್ಷಣವೇ ಚೆನ್ನಾಗಿ ಅನಿಸುತ್ತದೆ. ಅದು ನಿಮ್ಮ ಶರೀರಕ್ಕೆ ಒಳ್ಳೆಯದೇ ಆಗಿರಬೇಕು ಎಂಬ ಅವಶ್ಯಕತೆ ಇರುವುದಿಲ್ಲ. ಸರಿಯಾದ ಹಾಗೂ ಸಮತೋಲನ ಆಹಾರವನ್ನು ಸೇವಿಸುವುದರಿಂದ ನಿಮ್ಮ ಶಕ್ತಿ ಸ್ಥಿತಿ ಮೊದಲಿಗಿಂತ ಹೆಚ್ಚುತ್ತದೆ ಹಾಗೂ ತೂಕವು ಕಡಿಮೆಯಾಗುತ್ತದೆ. ಸಿಂಹರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಹಳೆಯ ದಿನಚರಿಯಲ್ಲಿ ಸ್ವಲ್ಪ ಹೊಸದನ್ನು ತರಲು ಬಯಸುವಿರಿ. ನೀವೇಕೆ ಎಷ್ಟೋ ದಿನಗಳಿಂದ ನೀವು ಮಾಡಬೇಕು ಅಂದುಕೊಂಡಿದ್ದ ಕೆಲಸಗಳ ಬಗ್ಗೆ ಗಮನ ಹರಿಸಬಾರದು? ಇಂದು ನಿಮ್ಮ ಪರಿಧಿಯಿಂದ ಹೊರಬಂದು ಇದುವರೆಗೂ ಯಾರೂ ನಿಮ್ಮಿಂದ ನಿರೀಕ್ಷಿಸದಿದ್ದನ್ನು ಮಾಡಿ. ನಗು ಹಾಗೂ ಹಾಸ್ಯ ನಿಮ್ಮ ಪರಿವಾರದವರ ಹಾಗೂ ಮಿತ್ರರ ಜೀವನವನ್ನು ಸಂತೋಷದಿಂದ ತುಂಬಲಿ. ಸಿಂಹರಾಶಿ ರೋಮಾನ್ಸ್. ಇವತ್ತು ಕೆಲಸದ ಕಾರಣದಿಂದ ನಿಮಗೆ ಹೊಸ ವ್ಯಕ್ತಿಯ ಜೊತೆ ಭೇಟಿಯಾಗುತ್ತದೆ. ನಿಮ್ಮ ಕಡೆಗೆ ಒಬ್ಬರು ವ್ಯಕ್ತಿ ಸಿಗುತ್ತಾರೆ. ನೀವು ಕೆಲಸದಿಂದ ಹೋಗುವ ಮಾತನ್ನು ಬಿಡಿ, ಆದರೆ ಅದರಲ್ಲಿ ನೀವು ಕಷ್ಟವನ್ನು ಅನುಭವಿಸುತ್ತೀರಾ. ಅತಿಯಾದ ಕಾರ್ಯವನ್ನು ನಿಭಾಯಿಸಲು ಯಾರಾದರೂ ಸಹಯೋಗಿಯ ಸಹಾಯವನ್ನು ಪಡೆಯಿರಿ. ಅವರು ನಿಮ್ಮನ್ನು ಇಷ್ಟಪಡುತ್ತಾರೆ. ಸಿಂಹರಾಶಿ ಕರಿಯರ್. ಇಂದಿನ ದಿನ ಉದ್ಯಮಿಗಳಿಗೆ ವಿಶೇಷವಾದ ದಿನವಾಗಿದೆ. ನೀವೇನಾದರೂ ಖನಿಜ ಕ್ಷೇತ್ರದಲ್ಲಿ ಕೆಲಸ ಮಾಡುವಿರಾದರೆ, ಮುಖ್ಯವಾಗಿ ತಾಮ್ರದ ಕ್ಷೇತ್ರದಲ್ಲಿ ಇಂದಿನ ದಿನ ಮಹತ್ವವಾದುದಾಗಿದೆ. ಈ ಶುಭ ದಿನದ ಪೂರ್ಣ ಲಾಭ ಪಡೆಯಿರಿ. ಸಿಂಹರಾಶಿ ಫೈನಾನ್ಸ್. ಹಣವನ್ನು ಸಂಪಾದಿಸಲು ದೊಡ್ಡ ಅವಕಾಶ ನಿಮ್ಮ ಮುಂದಿದೆ. ನೀವು ಇದರ ಲಾಭವನ್ನು ಪಡೆಯಿರಿ. ನೀವೇನಾದರೂ ಫಿಶ್ ಬಿಸ್ನೆಸ್ನಲ್ಲಿ ಇದ್ದರೆ ಹೊಸ ಕೆಲಸ ದೊರೆಯುವುದು. ಒಂದು ಇಷ್ಟವಾಗದಿದ್ದರೆ ಬೇರೆ ಕೆಲಸ ಸಿಕ್ಕಿಬಿಡುವುದು. ನಿಮ್ಮ ಕಠಿಣ ಪರಿಶ್ರಮದ ಫಲ ಈಗ ದೊರೆಯುವುದು. ಆದ್ದರಿಂದ ನಿಮ್ಮ ಎಲ್ಲ ಸಂಪರ್ಕ ಮತ್ತು ಅವಕಾಶವನ್ನು ಜೊತೆಯಲ್ಲಿ ತೆಗೆದುಕೊಳ್ಳಿ. ನಿಮ್ಮ ಸಾಮರ್ಥ್ಯದ ಪ್ರಕಾರ ಮುಂದೆ ಸಾಗಿ, ಹಿಂದು ಮುಂದು ನೋಡಬೇಡಿ.
ಸಿಂಹರಾಶಿ ಹೆಲ್ತ್. ಇಂದು ನೀವು ನಿಮ್ಮ ಹಾಗೂ ನಿಮ್ಮ ಪರಿವಾರದವರ ಕಣ್ಣಿನ ಚೆಕಪ್ ಮಾಡಿಸುವಿರಿ. ಯಾರಿಗೂ ಕಣ್ಣಿನ ತೊಂದರೆ ಇಲ್ಲದಿದ್ದರೂ ಕೂಡ ಎಲ್ಲರ ಕಣ್ಣನ್ನು ಒಮ್ಮೆ ಚೆಕಪ್ ಮಾಡಿಸಿ. ಹಾಗೆ ಮಾಡುವುದರಿಂದ ಕಾಯಿಲೆಯನ್ನು ಮೊದಲೇ ಗುರುತಿಸಬಹುದು. ಇಂದು ನಿಮ್ಮ ಪರಿವಾರದವರ ಆರೋಗ್ಯ ತಪಾಸಣೆ ಮಾಡಿಸುವುದು ತುಂಬಾ ಮಹತ್ವಪೂರ್ಣವಾಗಿದೆ. ಕನ್ಯಾ ರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಜಗಳವಾಡುವ ಅಭ್ಯಾಸವನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿ. ಇಂದು ನೀವು ಸ್ವಲ್ಪ ಉತ್ತೇಜಿತರಾಗಬಹುದು, ಹಾಗೆಯೇ ಜಗಳದಲ್ಲೂ ಬೀಳಬಹುದು. ಶಾಂತರಾಗಿರಿ, ನಿಮ್ಮ ಕೆಲಸದಲ್ಲಿ ನಿರತರಾಗಿರಿ. ಒಂದು ವೇಳೆ ನೀವು ನಿಮ್ಮ ಈ ಉದ್ದೇಶವನ್ನು ಪೂರ್ತಿ ಮಾಡಿದರೆ ನಿಮಗೆ ಸಂತೋಷವಾಗುತ್ತದೆ, ಹಾಗೆಯೇ ಮನಸ್ಸಿಗೆ ಶಾಂತಿಯೂ ಸಿಗುತ್ತದೆ. ಕನ್ಯಾ ರಾಶಿ ರೋಮಾನ್ಸ್. ಇಂದು ನೀವು ನಿಮ್ಮ ರೋಮ್ಯಾನ್ಸ್ನ ಜೀವನದಲ್ಲಿ ಸ್ವಲ್ಪ ಆಶೆಯನ್ನು ಪಡುತ್ತೀರಾ. ಆಗಿ ಹೋಗಿರುವುದನ್ನು ಯೋಚಿಸಿ ನೀವು ಚಿಂತೆಗೆ ಒಳಗಾಗುತ್ತೀರಿ. ಇಂದು ಸಂಜೆ ಶಾಂತಿಯುತವಾಗಿ ನಿಮ್ಮ ಪ್ರೀತಿಯ ಸಂಗಾತಿಯ ಜೊತೆ ಇರಿ. ಕನ್ಯಾ ರಾಶಿ ಕರಿಯರ್. ಇಂದು ನಿಮಗೆ ಯಾವುದಾದರೂ ಪ್ರಕಾರದ ಸಮಸ್ಯೆ ಇದ್ದರೆ ಆಗ ಅದನ್ನು ಪ್ರಪಂಚದ ಮುಂದೆ ಇಡಿ. ಇಂದಿನ ದಿನ ನಿಮಗೆ ಕಠಿಣ ಪರಿಸ್ಥಿತಿಯಲ್ಲಿ ಸಹಾಯವನ್ನು ನೀಡುವ ಸಂದೇಶವನ್ನು ಹೇಳುತ್ತದೆ. ನೀವೇನಾದರೂ ವಿದ್ಯಾರ್ಥಿಯಾಗಿದ್ದರೆ ಅಥವಾ ನಿಮ್ಮ ಭವಿಷ್ಯದ ಬಗ್ಗೆ ಭ್ರಮಿತರಾಗಿದ್ದರೆ ಆಗ ನಿಮ್ಮ ಶಿಕ್ಷಕರ ಹತ್ತಿರ ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡಿ. ನೀವೇನಾದರೂ ಕಾರ್ಯಕರ್ತರಾಗಿದ್ದರೆ ಆಗ ನಿಮ್ಮ ಹಿಂದಿನ ಸಮಸ್ಯೆಗಳ ಬಗ್ಗೆ ನಿಮ್ಮ ಪ್ರಮುಖರ ಜೊತೆ ಮಾತನಾಡಿ ಅದನ್ನು ಸರಿಯಾದ ರೀತಿಯಲ್ಲಿ ಪರಿಹರಿಸಲು ಸಹಾಯವಾಗುತ್ತದೆ. ಕನ್ಯಾ ರಾಶಿ ಫೈನಾನ್ಸ್. ಇಂದಿನ ದಿನಗಳಲ್ಲಿ ಹಣ ತುಂಬ ಖರ್ಚಾಗುತ್ತಿದೆ. ನಿಮ್ಮ ಸಂಪಾದನೆಯನ್ನು ಮೀರಿ ಇದು ಹೆಚ್ಚುತ್ತಿದೆ. ಖರೀದಿಸುವುದರ ಮೇಲೆ ಸ್ವಲ್ಪ ಹಿಡಿತ ಮಾಡಿ. ಇದು ಒಂದೇ ಸಲ ನಿಲ್ಲುವುದಿಲ್ಲ, ಏಕೆಂದರೆ ಅವಶ್ಯಕತೆ ಇರುವ ವಸ್ತುಗಳ ಮೇಲೆ ಹಣ ಖರ್ಚು ಮಾಡಲೇಬೇಕು. ಆದರೆ ಸುಮ್ಮನೆ ಶೋಕಿ ವಸ್ತುಗಳ ಮೇಲೆ ಖರ್ಚನ್ನು ಕಡಿಮೆ ಮಾಡಬಹುದು. ಕನ್ಯಾ ರಾಶಿ ಹೆಲ್ತ್. ಇಂದು ಮಧುಮೇಹ ಮತ್ತು ತೂಕದಿಂದ ನರಳುತ್ತಿರುವವರ ಬಗ್ಗೆ ಗಮನ ಕೊಡಿ. ಇದರ ಕಾರಣ ನೀವು ಅವಶ್ಯಕವಾದ ಕೆಲಸವನ್ನು ಬಿಡಬಹುದು. ನೀವು ಇದರಿಂದ ಮುಕ್ತಿಯನ್ನು ಪಡೆಯಬೇಕು. ಇದಕ್ಕೆ ನೀವು ಜಂಕ್ ಫುಡ್ ಮತ್ತು ಮಸಾಲೆಯಂಥ ಆಹಾರವನ್ನು ಬಿಟ್ಟು ವ್ಯಾಯಾಮ ಮಾಡಬೇಕು. ಈ ಬದಲಾವಣೆಯ ಲಾಭವನ್ನು ಪಡೆಯಿರಿ, ಶೀಘ್ರ ದೊರೆಯುವುದು. ತುಲಾರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ನಿರ್ಣಯಗಳ ಮೇಲೆ ದೃಢವಾಗಿರಿ ಹಾಗೂ ಬೇರೆಯವರ ವಿಚಾರಗಳಿಂದ ಪ್ರಭಾವಿತರಾಗಬೇಡಿ. ನೀವು ನಿಮ್ಮ ವಿಚಾರಗಳನ್ನೇ ಕೇಳುವುದು ಒಳ್ಳೆಯದು. ನಿಮ್ಮ ಮೇಲೆ ಅವರ ವಿಚಾರಗಳನ್ನು ಹೇರಲು ಬಿಡಬೇಡಿ. ಇಂದು ನಿಮ್ಮೊಳಗಿನ ಧ್ವನಿಯೇ ನಿಮ್ಮ ನಿಜವಾದ ಜೊತೆಗಾರನಾಗುವುದು. ತುಲಾರಾಶಿ ರೋಮಾನ್ಸ್. ಇವತ್ತಿನ ದಿನ ಜ್ಞಾಪಕಾರ್ಥವಾದ ದಿನವಾಗಿ ಸಾಬೀತಾಗುತ್ತದೆ. ಅದರಲ್ಲಿ ನಿಮ್ಮ ಸಂಗಾತಿಯ ಜೊತೆ ಒಂದು ದೂರದ ಸಮಯವನ್ನು ಕಳೆಯಬಹುದು. ಇದರಿಂದ ನಿಮಗೆ ಸಕಾರಾತ್ಮಕವಾದ ಪ್ರತೀಕಾರದ ಅನುಭೂತಿಯಾಗುತ್ತದೆ. ಇದರಿಂದ ನಿಮ್ಮ ಪ್ರೀತಿಯನ್ನು ಹೆಚ್ಚಿಸಿ ಮತ್ತು ಪ್ರೋತ್ಸಾಹಿಸಿ. ತುಲಾರಾಶಿ ಕರಿಯರ್. ನೀವು ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಸ್ವಲ್ಪ ಭ್ರಮೆಯಲ್ಲಿ ಇರುವಂತೆ ಯೋಚಿಸುತ್ತೀರಿ. ಯಾರೋ ಕೆಲಸದಲ್ಲಿರುವವರ ಮಾರ್ಗದರ್ಶನವನ್ನು ಇಷ್ಟಪಡುತ್ತೀರಿ. ಈ ವ್ಯಕ್ತಿಯ ಜೊತೆ ನೀವು ಚೆನ್ನಾಗಿ ಮಾತನಾಡಬೇಕು, ಏಕೆಂದರೆ ಅವರು ನಿಮಗೆ ಸರಿಯಾದ ಸಲಹೆಯನ್ನು ಕೊಡುತ್ತಾರೆ. ಈ ವ್ಯಕ್ತಿಯ ಅವರ ಸರಿಯಾದ ಅನುಭವದ ಆಧಾರದ ಮೇಲೆ ನಿಮಗೆ ಸರಿಯಾದ ಸಲಹೆಯು ಸಿಗುತ್ತದೆ. ತುಲಾರಾಶಿ ಫೈನಾನ್ಸ್. ವಿದೇಶಿ ಬಂಡವಾಳದಿಂದ ನಿಮಗೆ ಆರ್ಥಿಕ ಲಾಭ ಆಗುವ ಸಂಕೇತವಿದೆ.
ನೀವು ನಿಮ್ಮ ವ್ಯಾಪಾರವನ್ನು ವಿದೇಶದಲ್ಲಿ ಹರಡಲು ಯೋಚಿಸುತ್ತಿದ್ದರೆ ಇಂದು ತುಂಬ ಒಳ್ಳೆಯ ದಿನ. ಸಮಯ ಈ ಸಮಯ ಪ್ರಾಪರ್ಟಿ ಡೀಲ್ನ ಸಂಕೇತವಿದೆ. ನೀವು ಸರಿಯಾಗಿ ಯೋಚಿಸಿ ಬಂಡವಾಳ ಹೂಡಿದರೆ ಭವಿಷ್ಯದಲ್ಲಿ ಲಾಭವಿದೆ. ನಿಮ್ಮ ಆಯ್ಕೆಯನ್ನು ಸರಿಯಾಗಿ ಮಾಡಿ, ಆದರೆ ಈ ಅನುಕೂಲದ ಉಪಯೋಗವನ್ನು ಭವಿಷ್ಯದಲ್ಲಿ ನಿಮ್ಮ ಸಫಲತೆಗೆ ಮಾಡಿ. ತುಲಾರಾಶಿ ಹೆಲ್ತ್. ಒತ್ತಡದ ಲೆವೆಲ್ನಲ್ಲಿ ಆದಂತಹ ಸಕಾರಾತ್ಮಕ ಬದಲಾವಣೆಯಿಂದ ಇಂದು ನಿಮಗೆ ಆರಾಮದಾಯಕವೆನಿಸುತ್ತದೆ. ಒಳ್ಳೆಯ ಹಾಗೂ ಸಮತೋಲನ ಭೋಜನ, ವಿಶ್ರಾಂತಿ ಹಾಗೂ ಸ್ವಲ್ಪ ವ್ಯಾಯಾಮ ನಿಮಗೆ ಲಾಭದಾಯಕವಾಗಿದೆ. ಯಾರು ಪಚನಕ್ರಿಯೆಯ ತೊಂದರೆಯನ್ನು ಅನುಭವಿಸುತ್ತಿರುವರು ಅವರು ಇಂದು ನೋಡುವರು ಪಚನಕ್ರಿಯೆಯ ಸಮಸ್ಯೆ ಕಡಿಮೆಯಾಗಿದೆ ಎಂದು, ಹಾಗೂ ಮತ್ತೆ ನೀವು ಆರಾಮದಿಂದ ಇರುವಿರಿ. ವೃಶ್ಚಿಕ ರಾಶಿ ಓವರ್ವ್ಯೂ. ಇಂದು ನಿಮ್ಮ ಜೀವನದಲ್ಲಿ ಸ್ವಲ್ಪ ಇರಿಸುಮುರುಸು ಆಗುತ್ತಿರುವುದು ನಿಮಗೆ ಅನಿಸುತ್ತದೆ. ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಕೆಡುತ್ತಿದೆ ಎಂದು ನಿಮ್ಮ ಕಾರ್ಯಸ್ಥಳದಲ್ಲಿ ಬೇಡದೇ ಇರುವಂತಹ ಬದಲಾವಣೆಯೂ ಆಗಬಹುದು. ತಲೆ ಕೆಡಿಸಿಕೊಳ್ಳಬೇಡಿ, ಎಲ್ಲವೂ ಸರಿ ಹೋಗುತ್ತದೆ. ನೀವು ನಿಮ್ಮ ಕೋಪವನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿ, ನಿಧಾನವಾಗಿ ಎಲ್ಲವೂ ಶಾಂತವಾಗುತ್ತದೆ. ವೃಶ್ಚಿಕ ರಾಶಿ ರೋಮಾನ್ಸ್. ಇಂದು ನೀವು ನಿಮ್ಮ ಸಂಬಂಧದಲ್ಲಿ ರೋಮಾನ್ಸ್ ಅನ್ನು ಚೆನ್ನಾಗಿ ಪಡೆದುಕೊಳ್ಳಿ, ಏಕೆಂದರೆ ನೀವು ತುಂಬಾ ದಿನದಿಂದ ಒಟ್ಟಿಗೆ ಇದ್ದೀರಾ. ವೃಶ್ಚಿಕ ರಾಶಿ ಕರಿಯರ್. ಇಂದು ನಿಮ್ಮ ಬಾಕಿ ವ್ಯವಹಾರ ನಿಮ್ಮ ಪ್ರತಿಸ್ಪರ್ಧಿಗಳ ಮೇಲೆ ಪ್ರಭಾವ ಬೀರುವುದು. ಇದರಿಂದ ನಿಮ್ಮ ಸಫಲತೆ ದ್ವಾರ ತೆರೆದಿರುವುದು. ಆದ್ದರಿಂದ ನೀವು ಎಚ್ಚರಿಕೆಯಿಂದ ನಿರ್ಣಯ ತೆಗೆದುಕೊಳ್ಳಬೇಕಾಗಿದೆ. ಇದರಿಂದ ಪ್ರತಿಸ್ಪರ್ಧಿಗಳು ಇರುವರು. ನೀವು ಅಧಿಕಾರಿಗಳ ಮೇಲಿನ ಪ್ರಭಾವವನ್ನು ಉಳಿಸಿಕೊಳ್ಳಲು ನಿಮ್ಮೆಲ್ಲಾ ಪ್ರತಿಭಾವಂತರನ್ನು ಬಳಸಿಕೊಳ್ಳಬೇಕಾಗುವುದು. ವೃಶ್ಚಿಕ ರಾಶಿ ಫೈನಾನ್ಸ್. ನಿಮ್ಮ ಶ್ರಮದ ಫಲವಾಗಿ ನಿಮ್ಮ ಸಂಪಾದನೆ ಹೆಚ್ಚುವುದು. ನೀವು ಯಾವುದಾದರೂ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರೆ ನಿಮಗೆ ಪ್ರಮೋಷನ್ ದೊರೆಯಬಹುದು. ನೀವು ನಿಮ್ಮ ಪ್ರೊಡಕ್ಷನ್ ಸೇವೆಯ ಪ್ರಚಾರ ಪ್ರಸಾರ ಮಾಡಿದರೆ ನಿಸ್ಸಂದೇಹವಾಗಿ ನಿಮ್ಮ ಸಂಪಾದನೆ ಹೆಚ್ಚಾಗುವುದು. ನಿಮ್ಮ ಪರಿಶ್ರಮದಿಂದ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಅಭಿವೃದ್ಧಿಯಾಗಲಿದೆ. ವೃಶ್ಚಿಕ ರಾಶಿ ಹೆಲ್ತ್. ಇಂದು ನಿಮ್ಮ ಆರೋಗ್ಯ ಚೆನ್ನಾಗಿ ಇರುವುದು. ನೀವು ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿಯೂ ಶಕ್ತಿಶಾಲಿಗಳಾಗುವಿರಿ. ಧನುರಾಶಿ ಓವರ್ವ್ಯೂ. ಇಂದು ನೀವು ಆತ್ಮವಿಶ್ಲೇಷಣೆಯ ಮೂಡ್ನಲ್ಲಿ ಇರುವಿರಿ. ನೀವು ಜೀವನದಲ್ಲಿ ಎಲ್ಲಿಯವರೆಗೆ ಸಫಲರಾಗಿದ್ದೀರಿ ಎಂದು ಯೋಚಿಸುವಿರಿ. ನೀವು ಮುಂದೆ ಜೀವನ ನಿಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗಬಹುದು ಎಂದು ಯೋಚಿಸುವಿರಿ. ಈ ಆತ್ಮವಿಶ್ಲೇಷಣೆಯಿಂದ ನಿಮಗೆ ನಿಮ್ಮ ಲಕ್ಷ್ಯವನ್ನು ಪಡೆಯಲು ಸಹಾಯವಾಗುತ್ತದೆ. ನಿಮ್ಮ ಸಫಲತೆಗಳಿಗೆ ನಿಮ್ಮನ್ನು ನೀವೇ ಅಭಿನಂದಿಸಿ. ಧನುರಾಶಿ ರೋಮಾನ್ಸ್. ಇಂದು ನೀವು ಪ್ರೇಮದ ಅಭಿವ್ಯಕ್ತಿಯ ಜೊತೆ ಅವಗತವಾಗುತ್ತೀರಿ. ಮನಸ್ಸಿನಲ್ಲಿ ಇರುವ ವಿಚಾರಗಳನ್ನು ವ್ಯಕ್ತಪಡಿಸಿ. ನೀವು ಶಾಂತಿಯನ್ನು ಅನುಭವಿಸುತ್ತಾ ಇರುತ್ತೀರಿ. ಧನುರಾಶಿ ಕರಿಯರ್. ಇಂದು ನಿಮ್ಮ ಸೃಜನಾತ್ಮಕತೆಯ ಕ್ಷಮೆಯು ಕೊನೆಯವರೆಗೂ ಇದೆ. ಅದು ನಿಮಗೆ ಸ್ವಂತವಾಗಿ ಒಂದು ಸಂಸ್ಥೆಯ ರೂಪದಲ್ಲಿ ಕೆಲಸ ಮಾಡುತ್ತಿರುವ ಹಾಗೆ ಅನಿಸುತ್ತದೆ. ಇಂದು ಈ ವಿಚಾರದಲ್ಲಿ ಯಾವುದಾದರೊಂದು ಆಯ್ಕೆ ಮಾಡಿಕೊಳ್ಳಿ, ಮುಂದೆ ನಿಮಗೆ ಭವಿಷ್ಯದಲ್ಲಿ ಉಪಯೋಗವಾಗುತ್ತದೆ. ಧನುರಾಶಿ ಫೈನಾನ್ಸ್. ಕರಿಯರ್ನಲ್ಲಿ ಆರ್ಥಿಕ ಲಾಭದ ಅನೇಕ ಅವಕಾಶಗಳು ಎದುರಿಗೆ ಬರುವವು. ನಿಮಗೆ ನಿಮ್ಮ ಸಾಮರ್ಥ್ಯವನ್ನು ತೋರಿಸುವಂತಹ ಸಮಯವೂ ಬರಬಹುದು.
ನಿಮ್ಮ ಸಾಮರ್ಥ್ಯವನ್ನು ತೋರಿಸಲು ಇಂತಹ ಅವಕಾಶವನ್ನು ಚೆನ್ನಾಗಿ ಬಳಸಿಕೊಳ್ಳಿ. ನೀವು ನಿಮ್ಮ ಯೋಗ್ಯತೆಯನ್ನು ಕಡಿಮೆ ಮಾಡಿಕೊಳ್ಳಬೇಡಿ. ನೀವು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಸ್ವಲ್ಪ ಕಷ್ಟವನ್ನು ಎದುರಿಸಿದರೆ ಮುಂದೆ ನಿಮಗೆ ಇದರ ದೊಡ್ಡ ಲಾಭ ದೊರೆಯಲಿದೆ. ಧನುರಾಶಿ ಹೆಲ್ತ್. ಇಂದು ನಿಮ್ಮ ಶರೀರದಲ್ಲಿ ಮಾನಸಿಕ ಹಾಗೂ ಶಾರೀರಿಕ ಸಾಮರ್ಥ್ಯ ಉತ್ತಮ ಸ್ಥಾನದಲ್ಲಿ ಇರುವುದು. ಇಂದು ನೀವು ಹೊರಗೆ ಹೋಗಿ ಬೇರೆ ಏನಾದರೂ ಮಾಡುವಿರಿ. ನೀವು ಹೊಸ ಎಕ್ಸರ್ಸೈಸ್ ಅಥವಾ ಹೊಸ ಆಟವನ್ನು ಆಡಬಹುದು. ಮಕರ ರಾಶಿ ಓವರ್ವ್ಯೂ. ಇಂದು ನಿಮಗೆ ಸಫಲತೆ ಸಿಗುವ ಪ್ರಬಲ ಸಂಕೇತವಿದೆ. ನಿಮಗೆ ನಿಮ್ಮ ಸಫಲತೆಯನ್ನು ಪಡೆಯಲು ಬೇರೆಯವರಿಂದ ಸಿಕ್ಕರೆ ತಲೆಕೆಡಿಸಿಕೊಳ್ಳಬೇಡಿ. ಸಫಲತೆ ನಿಮಗೆ ಯಾವುದೇ ರೂಪದಲ್ಲಾದರೂ ಸಿಗಬಹುದು. ಉದಾಹರಣೆಗೆ ಉನ್ನತ ಅಧಿಕಾರಿಯಿಂದ ಪ್ರಶಂಸೆ ಅಥವಾ ಉಡುಗೊರೆ ಇತ್ಯಾದಿ. ಇದೇ ರೀತಿ ಮುಂದೆಯೂ ಜೀವನದಲ್ಲಿ ಗೆಲುವನ್ನು ಸಾಧಿಸಿ. ಮಕರ ರಾಶಿ ರೋಮಾನ್ಸ್. ಇವತ್ತು ನೀವು ಹೊಸ ವ್ಯಕ್ತಿಯ ಜೊತೆ ಸೇರುವ ಸಂಭವವಿದೆ. ಅವರು ವಿದೇಶಿಯವರಾಗಿರುತ್ತಾರೆ. ನಿಮ್ಮ ಇಷ್ಟದಂತೆ ಒಬ್ಬರೇ ತಂದೆ ಅಥವಾ ತಾಯಿ ಇರುತ್ತಾರೆ. ನಿಮಗೆ ಇಂತಹ ಪಾರ್ಟ್ನರ್ ಯಾವುದಾದರೂ ಸಮಾರಂಭದಲ್ಲಿ ಸಿಗುತ್ತಾರೆ. ಅವರು ನಿಮ್ಮ ಸಮಸ್ಯೆ ಅಥವಾ ಭಾವನೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ಮುಖ್ಯವಾಗಿ ಹೋಗಿ ಮತ್ತು ಮಾತನಾಡಿ, ಏಕೆಂದರೆ ನಿಮ್ಮ ಪಾರ್ಟ್ನರ್ ನಿಮಗಾಗಿ ಕಾಯುತ್ತಾ ಇರಬಹುದು. ಮಕರ ರಾಶಿ ಕರಿಯರ್. ನೀವೇನಾದರೂ ಚಿಕಿತ್ಸೆಯ ಕ್ಷೇತ್ರದಲ್ಲಿದ್ದರೆ ಅಥವಾ ದಿನಕ್ಕೆ ಸಂಬಂಧಪಟ್ಟಂತೆ ಇದ್ದರೆ ಆಗ ನೀವು ನಿಮಗೆ ಎಷ್ಟೇ ಚೆನ್ನಾಗಿರುವ ವಿಷಯಗಳು ಕೇಳಿಸಿಕೊಳ್ಳಲು ಸಿಗುತ್ತವೆ. ಈ ಅವಸರವು ಕಪಟ ರೀತಿಯಲ್ಲಿ ಬರುತ್ತದೆ. ಆದ್ದರಿಂದ ನೀವು ಸರಿಯಾಗಿ ಇರಿ. ನಿಮ್ಮ ಕಷ್ಟವಾದ ಕೆಲಸದ ಫಲವು ಬೇಗನೆ ಸಿಗುತ್ತದೆ. ತಯಾರಾಗಿರಿ. ಮಕರ ರಾಶಿ ಫೈನಾನ್ಸ್. ಇಂದು ನಿಮಗೆ ಆಶ್ಚರ್ಯದಾಯಕವಾಗಿ ನಿಮಗೆ ಹಣ ದೊರೆಯುವುದು. ಇದು ನಿಮಗೆ ಯಾವುದಾದರೂ ಬಿಸ್ನೆಸ್ನಿಂದ ಬರಬಹುದು. ಯಾವುದಾದರೂ ನೆಂಟರ ಜೊತೆ ನಿಮ್ಮ ಬಿಸ್ನೆಸ್ ವ್ಯವಹಾರವಿದ್ದರೆ ಈ ಹಣ ಆ ಕಡೆಯಿಂದಲೂ ಬರಬಹುದು. ಅವರಿಗೆ ಧನ್ಯವಾದಗಳನ್ನು ಹೇಳಿ ನೀವು ಒಬ್ಬರಿಗೊಬ್ಬರು ಭಾಗ್ಯಶಾಲಿಗಳಾಗಿ ಇರುವಿರಿ. ಮಕರ ರಾಶಿ ಹೆಲ್ತ್. ಇಂದು ನಿಮ್ಮ ಜೊತೆ ಯಾವುದಾದರೂ ದುರ್ಘಟನೆ ಘಟಿಸಬಹುದು. ಆದ್ದರಿಂದ ಪೆಟ್ಟಾಗುವ ಸಂಕೇತವಿದೆ. ಆದ್ದರಿಂದ ವಾಹನವನ್ನು ಓಡಿಸುವಾಗ ಹಾಗೂ ಅಡಿಗೆ ಮಾಡುವಾಗ ನೀವು ತುಂಬ ಸಮಾಧಾನದಿಂದ ಇರಬೇಕು. ನೀವು ಯಾವುದೇ ಕೆಲಸ ಮಾಡಿದರೂ ಗಮನವಿಟ್ಟುಕೊಂಡು ಮಾಡಿ, ಏಕೆಂದರೆ ಅದರಿಂದ ನಿಮಗೆ ನಷ್ಟವಾಗಬಹುದು. ಯಾವುದೇ ತರಹದ ಬೆಂಕಿಯ ಕೆಲಸ ಮಾಡುವಾಗ ಅಥವಾ ಪದಾರ್ಥದ ಕೆಲಸ ಮಾಡುವ ಸಮಯದಲ್ಲಿ ಗಮನ ಅವಶ್ಯಕವಾಗಿ ನೀಡಿ. ಕುಂಭರಾಶಿ ಓವರ್ವ್ಯೂ. ಇಂದು ಪೂರ್ತಿ ದಿನ ನೀವು ಮಜಾ ಮಾಡುವ ಮೂಡ್ನಲ್ಲಿ ಇರುವಿರಿ. ಇಂದು ನಿಮ್ಮ ಪರಿವಾರಕ್ಕೆ ಹಾಗೂ ಸ್ನೇಹಿತರಿಗೆ ಸ್ವಲ್ಪ ಸಮಯ ಅವಶ್ಯವಾಗಿ ಕೊಡಿ. ಇದರಿಂದ ನೀವಂತೂ ಖುಷಿಯಾಗಿ ಇರುತ್ತೀರಿ, ಹಾಗೆಯೇ ನಿಮ್ಮ ಪರಿವಾರದವರಿಗೂ ಸಂತೋಷ ಸಿಗುತ್ತದೆ. ಇಂದಿನ ದಿನಗಳಲ್ಲಿ ನಿಮ್ಮ ಜೀವನ ಸಂಗಾತಿಯ ಜೊತೆ ನಿಮ್ಮ ಸಂಬಂಧ ಮಧುರವಾಗಿದೆ. ಯಾವ ಕೆಲಸವನ್ನು ನೀವು ನಿಮ್ಮ ಸಂಗಾತಿಯಿಂದ ಮಾಡಿಸಲು ಬಯಸುತ್ತಿದ್ದೀರೋ ಅದನ್ನು ಈಗ ಮಾಡಿಸಬಹುದು. ಕುಂಭರಾಶಿ ರೋಮಾನ್ಸ್. ಇಂದು ನೀವು ಯಾರು ನಿಮ್ಮನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವರೋ ಅಂತಹವರನ್ನು ಭೇಟಿ ಮಾಡುವಿರಿ. ಯಾರು ನಿಮ್ಮ ಮನಸ್ಸನ್ನು ಸಮಜಾಯಿಸಬಲ್ಲರೋ ಅಂತಹವರನ್ನು ಜೊತೆಯಾಗಲು ಇಷ್ಟಪಡುವಿರಿ. ಅಂತಹ ವ್ಯಕ್ತಿಯನ್ನು ಪಡೆಯಲು ಪ್ರಯತ್ನಿಸಿ. ನೀವು ಸಫಲವಾಗುವಿರಿ. ನೀವು ಅತಿ ಸಂತೋಷವಾಗುವಿರಿ. ಕುಂಭರಾಶಿ ಕರಿಯರ್. ಇಂದು ನಿಮಗೆ ಸೂಚನೆ ದೊರೆಯಬಹುದು, ನಿಮ್ಮನ್ನು ಬೇರೆ ಊರಿಗೆ ಸ್ಥಳಾಂತರಗೊಳಿಸಿರುವರು ಎಂದು.
ಅಥವಾ ನೀವೇ ಈ ಊರನ್ನು ಬಿಟ್ಟು ಬೇರೆ ಕಡೆಗೆ ಹೋಗಲು ನಿರ್ಧರಿಸಿರಬಹುದು. ಬೇಗ ನೀವು ಕೆಲಸದ ಕಡೆಯಿಂದ ನಿಮ್ಮನ್ನು ಸಿದ್ಧಗೊಳಿಸಿ, ಏಕೆಂದರೆ ಇದು ಸಕಾರಾತ್ಮಕ ಮೋಡ್. ಆದ್ದರಿಂದ ಹೆದರುವ ಅವಶ್ಯಕತೆ ಇಲ್ಲ. ಕುಂಭರಾಶಿ ಫೈನಾನ್ಸ್. ಇಂದು ನೀವು ಎಚ್ಚರಿಕೆಯಿಂದ ಇರುವ ಅವಶ್ಯಕತೆ ಇದೆ. ನೀವು ಎಲ್ಲಿ ಹಾಗೂ ಹೇಗೆ ಹಣವನ್ನು ಹೂಡುತ್ತೀರಿ ಎಂದು ಮತ್ತು ನಿಮ್ಮ ಗಮನ ಬೇಗ ಲಾಭ ತಂದುಕೊಡುವಂತಹ ವ್ಯವಹಾರಗಳನ್ನು ಬಿಟ್ಟು ಸುರಕ್ಷಿತ ವ್ಯವಹಾರಗಳ ಕಡೆ ಆಕರ್ಷಿತವಾಗುವುದು. ಈ ಸಮಯಕ್ಕೆ ಇದೇ ಸರಿಯಾದ ನಿರ್ಣಯವಾಗಿದೆ, ಏಕೆಂದರೆ ಇದು ಹುಷಾರಾಗಿ ಹೂಡಿದ ಬಂಡವಾಳವಾದುದರಿಂದ ಮುಂದೆ ಹೋಗಿ ಲಾಭವನ್ನು ತಂದುಕೊಡುವುದು. ನಿಧಾನವಾಗಿಯೇ ದೊಡ್ಡ ಯುದ್ಧವನ್ನು ನೀವು ಗೆಲ್ಲಬಹುದು. ಕುಂಭರಾಶಿ ಹೆಲ್ತ್. ಇಂದು ನೀವು ಧ್ಯಾನದ ಕಲೆಯನ್ನು ಕಲಿಯಲು ಇಚ್ಛಿಸುವಿರಿ ಮತ್ತು ಏನಿಲ್ಲವಾದರೂ ಆರೋಗ್ಯ ಹಾಗೂ ಶಾಂತವಾಗಿರುವ ಕ್ರಿಯೆ ಇತ್ಯಾದಿಗಳ ಬಗ್ಗೆ ಗಮನ ಕೊಡುವಿರಿ. ಇದರಿಂದ ನಿಮ್ಮ ಮಸ್ತಿಷ್ಕಕ್ಕೆ ಶಾಂತಿ ದೊರೆಯುವುದು. ಇಂದು ನೀವು ವಿಶೇಷವಾಗಿರುವುದರ ಮೇಲೆ ಕೇಂದ್ರಿತವಾಗಿ ವ್ಯಾಯಾಮ ಮಾಡಿ, ಆಗಲೇ ನಿಮ್ಮ ಮೂಡ್ ಹಾಗೂ ಶಕ್ತಿ ಹೆಚ್ಚುವುದು. ಮೀನರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದ ಯಾತ್ರೆಯ ತಯಾರಿ ಮಾಡುವಿರಿ. ಯಾತ್ರೆ ನಿಮಗೆ ಸಫಲತೆಯನ್ನು ನೀಡುತ್ತದೆ. ಅಲ್ಲಿ ನಿಮಗೆ ಹೊಸ ಜನರನ್ನು ಭೇಟಿಯಾಗಬಹುದು. ಆದ್ದರಿಂದ ಹೋಗುವಾಗ ನಿಮ್ಮ ಬಿಸಿನೆಸ್ ಕಾರ್ಡನ್ನು ತೆಗೆದುಕೊಂಡು ಹೋಗಲು ಮರೆಯಬೇಡಿ. ಮೀನರಾಶಿ ರೋಮಾನ್ಸ್. ನಿಮ್ಮ ಸಂಬಂಧದಲ್ಲಿ ಕೆಲವು ಸಮಯದಿಂದ ಮಂಜು ಕವಿದಿದೆ. ನೀವು ಅಥವಾ ನಿಮ್ಮ ಸಂಗಾತಿಯು ಮಾನಸಿಕವಾಗಿ ಜೊತೆಯಲ್ಲಿಲ್ಲ. ಇಂದು ನಿಮ್ಮ ಪ್ರಯತ್ನದಿಂದಾಗಿ ಸಂಬಂಧ ಸುಧಾರಿಸುವ ಅವಕಾಶ ಸಿಗಲಿದೆ. ಮೀನರಾಶಿ ಕರಿಯರ್. ನೀವೇನಾದರೂ I T ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದರೆ ಆಗ ನೀವು ಅಂದುಕೊಳ್ಳುತ್ತೀರಾ ನಿಮ್ಮ ಮೇಲೆ ಭಾರವು ಜಾಸ್ತಿಯಾಗುತ್ತಾ ಇದೆ ಎಂದು. ಹೊರಗಡೆ ಯಾವುದಾದರೂ ಪ್ರಕಲ್ಪವು ಪೂರ್ಣವಾಗಲು ಮೊದಲೇ ಒತ್ತಡ ಜಾಸ್ತಿಯಾಗಿದೆ. ಎಷ್ಟೇ ಭಾರವಾದರೂ ಪರವಾಗಿಲ್ಲ, ನೀವು ನಿಮ್ಮ ಕೆಲಸವನ್ನು ಸರಿಯಾದ ಸಮಯದಲ್ಲಿ ಪೂರ್ತಿ ಮಾಡುತ್ತೀರಿ. ಮೀನರಾಶಿ ಫೈನಾನ್ಸ್. ನೀವು ನಿಮ್ಮ ಕಂಪನಿಯ ಯಾವುದಾದರೂ ದೊಡ್ಡ ಹುದ್ದೆಯಲ್ಲಿ ಇದ್ದರೆ ಇಂದಿನ ದಿನ ನಿಮಗೆ ವಿಶೇಷ ಲಾಭದಾಯಕವಾಗಿರುವುದನ್ನು ನೀವು ಕಾಣುವಿರಿ. ನಿಮ್ಮ ಕಂಪನಿಗೆ ದೊಡ್ಡ ಟರ್ನ್ಓವರ್ ದೊರೆತಿದೆ. ಇದರಿಂದ ಕಂಪನಿಯ ಮೇಲಾಧಿಕಾರಿ ನಿಮಗೆ ಹೆಚ್ಚು ಪ್ರೋತ್ಸಾಹ ಧನವನ್ನು ಕೊಡಲು ನಿಶ್ಚಯಿಸಿದ್ದಾರೆ. ಈ ಹಣ ನಿಮಗೆ ಮೇಲಿನ ಸಂಪಾದನೆಯಾಗಿದೆ. ಕೊನೆಯಲ್ಲಿ ಏನು ಹೇಳಲಾಗುತ್ತಿದೆ ಎಂದರೆ ಈ ಆದಾಯದ ಒಂದು ಭಾಗವನ್ನು ಸಹಾಯದ ಅವಶ್ಯಕತೆ ಇರುವ ಜನರಿಗೆ ದಾನ ಮಾಡಿ. ಮೀನರಾಶಿ ಹೆಲ್ತ್. ಇಂದು ನೀವು ನಿಮ್ಮ ಪರಿವಾರದವರೊಡನೆ ಹೆಲ್ತ್ ಚೆಕಪ್ಗೆ ಹೋಗಿ ನೆನಪಿನಲ್ಲಿ ಇಡಿ, ಹಲ್ಲುಗಳ ಚೆಕಪ್ ಖಂಡಿತವಾಗಿ ಮಾಡಿಸಿ ಹಾಗೂ ಪಚನಕ್ರಿಯೆ ಸರಿಯಾಗಿ ನಡೆಯಲಿ. ಇಂದು ನೀವು ಕಾಳಜಿ ವಹಿಸಿ ಚೆಕಪ್ ಮಾಡಿಸಿದರೆ ಮುಂದೆ ಬರುವ ತೊಂದರೆಯಿಂದ ತಪ್ಪಿಸಿಕೊಳ್ಳುವಿರಿ.